ಈಗ ನಾವು ವಾರದ ವಿಷಯ ರುಚಿಗಳದಾವಲ್ಲ, ಇಲ್ಲೊಂದಿಷ್ಟು ಆಹಾರ ಪದಾರ್ಥಗಳದಾವು. ಇದು ರುಚಿ ಹೆಂಗ ಐತಿ ಅಂತ ಹೇಳಣ ಇವಾಗ. ಇದೇನಿವು? ಇದು ರುಚಿ ಹೆಂಗಿರುತ್ತೆ? ಹುಳಿ ಇರುತ್ತೆ. ಇದೇನು? ಮೆಣಸಿನ್ಕಾಯಿ. ತಿಂದಿರಾ ಎಲ್ಲಾರು?
ಖಾರ ಖಾರ.
ಹಾ, ಏನಾಗುತ್ತೆ? ಖಾರ ಖಾರ ಇರುತ್ತೆ. ಇದು
ಬೆಲ್ಲ.
ಬೆಲ್ಲ. ಬೆಲ್ಲ ರುಚಿ ಹೆಂಗಿರುತ್ತೆ?
ಸಿಹಿ.
ಸಿಹಿ. ಇದು
ಎಳ್ಳು.
ಎಳ್ಳು. ಇದು ರುಚಿ ಹೆಂಗಿರುತ್ತೆ?
ಕಹಿ.
ನಾವು ಇದನ್ನಷ್ಟ ಬರ ಹಿಂಗ್ ತಿಂತೀವ? ಬರೇ ಇದನ್ನ ಅಷ್ಟ ಎಳ್ಳಷ್ಟನ ಇಲ್ಲಲ್ಲ, ಇದ್ರ ಜೊತೆ ಬೆಲ್ಲ ಹಾಕೊಂಡು ನಿಮ್ಮ ಮಮ್ಮಿಯರು ಎಳ್ಳು ಹೋಳ್ಗಿ ಮಾಡಿರ್ತಾರ, ಉಂಡಿ ಮಾಡಿರ್ತಾರಿಲ್ಲ, ಅವಾಗ ನಾವು ತಿಂತೀವಿ, ಹೌದಲ್ಲ? ಹಾ, ಉಂಡಿ ಹಾಕೋ ಹೊತ್ನ್ಯಾಗ ಇವನ್ನ ಹಾಕಿ ಮಾಡ್ತಾರ. ಅವಾಗ ಹೆಂಗಿರ್ತಾವು? ರುಚಿ ಇರ್ತಾವ ಉಂಡಿ ಒಳಗ. ಇದ ಹಂಗ ಬರೇ ಇದನ್ನಷ್ಟ ತಿನ್ಬೇಕಂದ್ರ ಹೆಂಗಿರುತ್ತೆ?
ಕಹಿ.
ಕಹಿ ಇರುತ್ತೆ.
ಉಂಡಿ ಮಾಡಿ ತಿನ್ಬೇಕು.
ಹಾ, ಉಂಡಿ ಮಾಡಿ ತಿನ್ಬೇಕು. ಇದೇನು?
ಸಕ್ಕರೆ.
ಸಕ್ಕರೆ. ಸಕ್ಕರೆ ರುಚಿ ಹೆಂಗಿರುತ್ತೆ?
ಸಿಹಿ.
ಸಿಹಿ. ಇದೇನು?
ಹುಣಸೆಹಣ್ಣು.
ಹುಣಸೆ ಹಣ್ಣು. ಹುಣಸೆ ಹಣ್ಣು ಎದಕ್ ಉಪಯೋಗ ಮಾಡ್ತೀವಿ ನಾವ್ ಇದನ್ನ?
ಸಾರು.
ಸಾಂಬಾರ್ ಮಾಡಕ್ಕ, ಅವಲಕ್ಕಿ ಮಾಡಕ್ಕ ಹಾಕ್ತಾರಿಲ್ಲ ನೀವು? ಹಾ.
Yes, miss.
ಹಾ, ಇದ್ರ ರುಚಿ ಹೆಂಗಿರುತ್ತೆ?
ಹುಳಿ.
ಹುಳಿ ಹುಳಿ ಇರ್ತೈತಿ, ಹೌದಲ್ಲ? ಇದೇನು?
ಹಾಗಲಕಾಯಿ.
ಹಾಗಲಕಾಯಿ. ಏನಿದು?
ಹಾಗಲಕಾಯಿ.
ಹಾಗಲಕಾಯಿ. ಇದು ಹೆಂಗಿರುತ್ತೆ? ತಿಂದಿರ ಹಾಗಲಕಾಯಿ?
Yes, miss.
ಹಾ, ಹೆಂಗಿರ್ಚಿನಿ?
ಕಹಿ.
ಕಹಿ ಕಹಿ ಆಗಿರುತ್ತೆ. ಇದ್ನ ಹಂಗ ಈ ಪಲ್ಯ ಮಾಡಿದ್ರೆ ಹಂಗ ಕಹಿ ಕಹಿ ಅನ್ಸುತ್ತಿಲ್ಲ? ಇದನ್ನ ಹಾಕಿ ಮಾಡೋದ್ ನಿಮ್ಮ ಮಮ್ಮಿ ಬೆಲ್ಲನಾರ ಇಲ್ಲ ಸಕ್ಕರೆ ಹಾಕಿ ಮಾಡ್ತಾರಿಲ್ಲ? ಹಾ.